ಮಾರುತಿ ನಗರದ ಮಹಾನ್ ಹಿರಿಯರು, ವಯಸ್ಸು ತೊಂಬತ್ತಾದರೂ ಇನ್ನೂ ನಲವತ್ತು ನಲವತ್ತು ವಯಸ್ಸಿನ ಒಂದು ಚಿರ ಯುವಕನಂತೆ ಎಲ್ಲರೂ ಕೂಡ ಗುಡ್ಡಗಾಡ ಪ್ರದೇಶವನ್ನು ಹತ್ತಾರೆ.
ಏನ್ ಸುಳ್ಳು ಹೇಳ್ತೀವೋ, ಈಗ ಇನ್ನು ಇಪ್ಪತ್ತಾರ್ರಿ ಕಣ್ಣೆ ನೋಡಾಕತ್ತಾರ ನನಗ. ಇವನ್ ಮಗಳನ್ನ ಮಾಡ್ಕೋತೇನೆ ನಾನು.
ಇವರು ನಮ್ಮ ಮುತ್ತುರಾಜ್ ಪೂಜಾರ್ ಅವರು. ಈ ಯಾರ ಕಣ್ಣೆ ಇದ್ರು ಹೇಳ್ರಿ ಅವ್ರಿಗೆ.
Second option second.
Most eligible ಬ್ಯಾಚುಲರ್ ಅದಾರ.
ಇಲ್ಲೇ ಹಾಕ. ಇಬ್ರು ಅದಾರ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್.
ಹಂಗ ಇವರು ನಮ್ಮ ಜಯರಾಜ್ ಜಯರಾಜ್ ಹಿರೇಮಠ ಅವರು, ಅವರು ನಮ್ಮ ರಾಜು ಐಹೊಳೆ ಅವರು.
ಅವ ಹಾಫ್ ಬ್ಯಾಚುಲರ್, ಅವ ಅರ್ಧ ಬರ್ಧ.
ಮತ್ ನಮ್ಗೇನು ಆಪ್ಷನ್ ಹೇಳಿಲ್ಲ ನಮ್ದ.
ನಿನಗೆ ಆಪ್ಷನ್ ಇಲ್ಲ.
ಸರ ಇವ್ರಿಗೂ ಹಂಗ ನೋಡ್ರಿ ಒಂದು ಚಲೋ ಹೆಣ್ಣು ಹುಡುಗಿ.
ಸಂಜು ಬಿಡು, ಬ್ಯಾಡ.
ಎಲ್ಲ ಅವಾಗ ಚಾಲುಕ್ಯರ ಕಾಲದಾಗ ಅವರು ದೇವ್ರು ಹೇಳಿದಂಗೆ ಅವ್ರು ಕೇಳಿ ರಾಜರು ಕೇಳ್ತಿದ್ರು, ರಾಜರು ಹೇಳ್ದಂಗೆ ದೇವ್ರು ಕೇಳ್ತಿದ್ರೆ ಅವಾಗ ಅದಾವ್ರಿ ಇವೆಲ್ಲ.
ಹಾ ಹಾ
ನೋಡಿ ಏನು ಏನೈತಿ ಸಪೋರ್ಟ್ ಐತಿ, ಏನೈತಿ, ನಾ ಎಷ್ಟು ನೋಡೈತಿ ನೋಡ್ರಿ. ಇಲ್ಯಾರ ಬಿರುಕೈತಿ ಏನೈತಿ ನೋಡಿ ಹಿಂಗೆ ನಿಂತೈತಿ.
ಹಾ ಹಾ
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಶ್ರೀ ಗುರು ಆಲ್ದಿ.
ಇಲ್ಲ, ಅನಿಲ್ ಕುಮಾರ್ ವಾಲಿ ಅಂತ ಬರ್ತೈತೆ.
ಇವತ್ ನಾವ್ ಎಲ್ಲಿ ಬಂದೀವಪ್ಪ ಅಂತಂದ್ರ ಯಕ್ಕೇರಮ್ಮನ್ ಗುಡಿಗೆ ಬಂದೀವಿ.
ಸರಿ ಆಯ್ತು, ಕೇಳಿ ನೋಡು.
ಅಲ್ಲೇ ಯಕ್ಕೇರಮ್ಮನ ದರ್ಶನ ಮಾಡಿ ಈಗ ನಾವು ಶ್ರೀ ಕ್ಷೇತ್ರ ವರವಿಗ್ ಹೊಂಟಿವಿ.
ಮತ್ತ ಅಂದ್ರ ಹಂಗ ಹಾಕ್ತಿ ಹಂಗ ಹಾಕ,
ಸಿದ್ದೇಶ್ವರ ಸ್ವಾಮಿ ಗುಹ್ಯಾಗ ದೇವಸ್ಥಾನ ಐತಿ, ಅಲ್ಲಿ ಹೊಂಟಿವಿ.
ಇಲ್ಲ ಅಂದ್ರ ಮತ್ತ ಬ್ಯಾರೆ ಹಾಕಿ ಇದು ಮಾಡ್ತೀವಿ ಮಾಡ. ಏ ಆ
ಬರ್ರಿ, ತೋರಿಸ್ತೇವೆ ನಾವ್ ನಿಮ್ಗೆ.
ಮತ್ತೇನ್ರಿ?
ಆಮೇಲೆ
ಮತ್ತೇನಿಲ್ರಿ, ಇದೊಂದು ಏಳೆಂಟು ಸಲ ಬಂದೇನಿ, ಈಗ ಮತ್ತೊಮ್ಮೆ ಹೊಂಟೇನಿ.
ನಮ್ ಜೊತೆಗೆ ಯಾರ್ಯಾರು ಅದಾರ ಇವತ್ತು?
ನಮ್ ಜೊತೆ ಈಗ ನಮ್ಮ ರಾಜಶೇಖರ ಐಹೊಳಿ ಅವ್ರ ಅದಾರ. ಮುಖ ನೋಡ್ರಿ, ಇವ್ರ ಏನೇ ಬೇಡ್ಕೊಂಡಾರ. ಇವ್ರ ಕೂಟ ಬರೋದ್ಕಿಂತ ಇಲ್ಲ ಅದಾರ ನೋಡ್ರಿ, ನಮ್ ಕರ್ಕೊಂಡ್ ಬಂದಾರಲ್ಲ.
ಹ್ಮ್.
ಇವ್ರ ಕೂಟ ಜೀವನದಾಗ ಇನ್ನೊಮ್ಮೆ ಎಲ್ಲಿ ಬರಬಾರ್ದು ಅನಿಸ್ ಹೋಗ್ಬಿಡ್ತು. ಆದ್ರೂ ಬಂದೀವಿ, ಮಜಬೂರಿ, ಏನ್ ಮಾಡಕ್ ಆಗುದಿಲ್ಲ.
ಏ left
ಹಿಂದೆ ಯಾರ್ಯಾರು ಅದಾರ?
ಹಿಂದ ನೋಡ್ರಿ, ಇಲ್ಲಿ ಜಯರಾಜ್ ಹಿರೇಮಠ ಅವ್ರ.
left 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 right ಅಲ್ಲ.
ನೋಡಾಕತ್ತೀರಿ ನೋಡ್ರಿಪ್ಪ, ಇದು ವರವಿ ಸಿದ್ದೇಶ್ವರ ದೇವಸ್ಥಾನಕ್ಕ ಹೋಗುವಂತ ಮಾರ್ಗ ಇದು. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ಫುಲ್ ಗುಡ್ಡದಾಗಿರುವಂತ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಮಸ್ತ್ ಆಗಿರುವಂತ ದೇವಸ್ಥಾನ ಐತೆ, ನೋಡುಂಬರ್ರಿ, ಹಂಗ ಶೇರ್ ಮಾಡ್ರಿ. ದೋಸ್ತ್ರೆ, ನಾವು ಇವತ್ತ ವರಸಿದ್ದ ವರವಿ ಸಿದ್ದೇಶ್ವರ ಮಹಾಗೋವಾ ಗುಹಾ ದೇವಾಲಯಕ್ಕೆ ಅಂತ ಬಂದೇವಿ. ಮಸ್ತ್ ಆಗಿರುವಂತ ಒಂದು ದೇವಸ್ಥಾನ ನೋಡುಂಬರ್ರಿ ದೋಸ್ತ್ರ. ಇಲ್ಲಿ ಕಾಣತೈತಿ ನೋಡ್ರಿಪ್ಪ, ನಮ್ಮ ಕಾರ್ ಕಾಣಕತ್ತೈತಿ. ನಾವು ಕೂಡ ಹುಬ್ಬಳ್ಳಿಯಿಂದ ಸೌದತ್ತಿ ಮುನ್ನೋಳಿ ಹೋಗುವಂಥ ಮಾರ್ಗ ಮಧ್ಯದಲ್ಲಿ ಬರುವಂಥ ವರಹಿ ಸಿದ್ದೇಶ್ವರ ಗುಹಾ ಮತ್ತು ದೇವಾಲಯ ಅಂತ ಹೇಳ್ಬೋದು. ಒಂದು ಫಾಲ್ಸ್ ಕೂಡ ಐತಿ, ಚಿಕ್ಕದಾದ ಫಾಲ್ಸ್, ನೋಡುಂಬರಿ ದೋಸ್ತ್ರೆ. ಕಾಣಾಕತ್ತೈತಿ ನೋಡ್ರಿಪ್ಪ, ವರವಿ ಸಿದ್ದೇಶ್ವರರ ದೇವಸ್ಥಾನದ ಒಂದು ಒಳಗಡೆ ಹೋಗುವಂತ ಮಾರ್ಗ ಇದು ದೋಸ್ತ್ರ. ಇದು ಕಾಣತಿರ್ತಿ ನೋಡ್ರಿಪ್ಪ, ವರವಿ ಸಿದ್ದೇಶ್ವರ ಗುಹಾ ದೇವಾಲಯ ಅಂತೇಳಿ ಯಕ್ಕೇರಿ ಎಂಬ ಒಂದು ಗ್ರಾಮದಾಗ ಬರ್ತೈತಿ. ಇದನ್ನ ನೋಡಾಕಂತ ನಾವು ಕೂಡ ಬಂದ್ವಿ. ಮಸ್ತಾಗಿ ಐತ್ರಿಪ್ಪ ದೋಸ್ತ್ರ. ಹೇಳ್ಬೇಕ್ರಿ ಅಂತಂತಂದ್ರ ನೋಡ್ರಿ ನೋಡ್ರಿ, ನೀವು ಗುಡ್ಡದಾಗ ನಡ್ಕೊಂತ ನಡ್ಕೊಂತ ಹೋಗ್ಬೇಕ.
ಮಸ್ತ್ ಐತ್ರಿ, ನೋಡುಂಬರ್ರಿ. ಹಂಗ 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 ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ನೀರು ಮಾತ್ರ ಮಸ್ತ್ ಇತ್ತು. ನೀರ್ದಾಗ ಜಳಕ ಮಾಡಿದ್ರೆ ನಮ್ಮ ಹುಡುಗರು, ನಾನು ಕೂಡ ಜಳಕ ಮಾಡಿ ಮಸ್ತಾಗಿ ಅಲ್ಲಿ ದರ್ಶನ ಗಿರ್ಶನ ಮಾಡ್ಕೊಂಡ ಬಹಳ ಒಂದು ಖುಷಿ ಕೊಡುವಂಥ ಸಂಗತಿ ಅಂತ ಹೇಳ್ಬೋದು ದೋಸ್ತರ. ನೋಡ್ರಿಪ್ಪ, ನೀರು ಹೆಂಗೆ ಕಾಣಕತ್ತೈತಿ, ಎಷ್ಟು ಸ್ವಚ್ಛಂದವಾಗಿ ನೀರೈತಿ ನಿಮ್ಗೆ ಗೊತ್ತಾಗತೈತಿ. ನಾವು ಕೂಡ ನೀರನ್ನ ನೀರ್ನಾಗ ನೀರ್ನಾಗ ನಡ್ಕೊಂತ ನಡ್ಕೊಂತ ಹೊಂಟ್ವಿ. ಮಸ್ತ್ ಐತ್ರಿ, ದರ್ಶನ ಮಾಡಿಸ್ತೇನ್ರಿ, ನೋಡುಂಬರ್ರಿ ಹೆಂಗೆ ಕಾಣ್ತೈತಿ ಹೆಂಗಿಲ್ಲ ಅಂತ.
ಗುಡಿ ಯಾಕಡೆ ಐತಣ್ಣ? ಗುಡಿ ಯಾಕಡೆ?
ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ಗುಹೆದಾಗ ಹೋಗ್ಬೇಕು. ಗುಹೆದಾಗ ಒಂದು ವರವಿ ಸಿದ್ದೇಶ್ವರರ ದೇವಸ್ಥಾನ ಐತ್ರಿ. ಬಹಳ ಖುಷಿ ಕೊಡ್ತೈತಿ. ಯಾಕಂತಂದ್ರ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ತೈತಿ. ಒಂದು ಗುಡ್ಡ, ಗುಡ್ಡದಾಗ ಒಂಥರ ದೊಡ್ಡದಾದಂಥ ಝರಿ ನೀರು ಬೀಳ್ತೈತಿ, ಅಲ್ಲಿ ಸ್ನಾನವನ್ನ ಮಾಡ್ಬೋದು. ಮತ್ತು ಒಂದು ಸಣ್ಣದಾದಂಥ ದೇವಸ್ಥಾನ, ಬಹಳ ಬಹಳ ಒಂದು ಪುರಾತನವಾದಂಥ ದೇವಸ್ಥಾನ ಐತಂತ್ರಿ ಇದು ದೋಸ್ತರ. ನಾವು ನಡ್ಕೊಂತ ನಡ್ಕೊಂತ ಹೊಂಟ್ವಿ. ಇಲ್ಲಿ ನೋಡ್ರಿ, ಆ ಗುಡ್ಡದಾಗ ಒಂದು ಸಣ್ಣದಾದಂಥ ಝರಿ ಬಂದು ಹಂಗ ನೀರು, ನಾವು ನಡೆಯುವಂಥ ಮಾರ್ಗ ಮಧ್ಯದಲ್ಲೆಲ್ಲ ಕೂಡ ನೀರೈತಿ. ಆ ನೀರ್ದಾಗ ಹೆಂಗ ಕಾಣತೈತಿ ಹೆಂಗಿಲ್ಲ ಅಂತ ನೋಡುಂಬರ್ರಿ ದೋಸ್ತರ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ಇಂಥ ಪ್ಲೇಸಿಗೆಲ್ಲ ನಾವು ಅಡ್ಡಾಡಬೇಕು, ಮನಸ್ಸು ಖುಷಿಯಾಗುತ್ತೆ, ಒಂದು ಹೊಸಾದ ಮೈಂಡ್ ಚೇಂಜ್ ಆಗುತ್ತೆ, ಹೊಸ ಹೊಸ ಕೆಲಸ ಮಾಡಕ್ಕೆ ಚೇಂಜ್ ಆಗುತ್ತೆ ದೋಸ್ತರ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ನೋಡ್ರಿ, ನಾವು ನಡ್ಕೊಂತ ನಡ್ಕೊಂತ ಹೊಂಟ್ವಿ. ನಿಮ್ಗೆ ತೋರ್ಸಾಕಂತೇಳಿ ನಾನು ಪೂರ್ತಿಯಾಗಿ ವಾಕೇಬಲ್ ವಿಡಿಯೋ ಮಾಡೇನ್ರಿ. ನೋಡ್ರಿ ಹೆಂಗೆ ಕಾಣಾಕತ್ತೈತಿ ಸುತ್ತಮುತ್ತಲಿನ ವಾತಾವರಣ, ವಾತಾವರಣ ಮಸ್ತಾಗಿ ಕಾಣಾಕತೈತಿ. ನಾವು ಕೂಡ ನಡ್ಕೊಂತ ನಡ್ಕೊಂತ ಹೊಂಟ್ವಿ. ನೋಡ್ರಿ ಮುಂದೆ ಹೆಂಗೆ ಕಾಣ್ತೈತಿ ಹೆಂಗಿಲ್ಲ ಅಂತೇಳಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ.
ಡ್ರೋನ್ ಎಲ್ಲ ಬಿಟ್ಟಿದ್ದಾರೆ, ಡ್ರೋನ್ ಎಲ್ಲ ಹಾರಾಡ್ತಾ ಇದೆ.
ಇವಾಗ ಮುಂದ್ಗಡೆ ಹೋಗುಂ ಬರ್ರಿ, ನೋಡೋಣ ಬರ್ರಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ. ಗುಡ್ಡ ಹತ್ತಿ ಹತ್ತಿ ಹೊಂಟೇವ್ ನಾವು ಕೂಡ, ನೋಡೋಣ ಬರ್ರಿ. ಗುಡ್ಡ ಹತ್ತಾಕ ಹೊಂಟಿವಿ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಕೂರುದೈತಿ ಜಂತಿ ಇಲ್ಲದ ಅರಮನ್ಯಾಗ.
ಇವ್ರ ಗುಡ್ಡ ಹತ್ತಿ ಬರ್ತಾ ಇದಾರೆ ಮಂಜು.
ಇವ್ ಫೋನ್ ಹೋಗಿಲ್ಲಿ ಹೋಗೋಪ, ಫೋಟೋ ಹೊಡಿದ ಬೇಡ.
ಇವರು ನಮ್ಮ ಇವರು ನಮ್ಮ ಮಾರುತಿ ನಗರದ ಮಹಾನ್ ಹಿರಿಯರು. ವಯಸ್ಸು ತೊಂಬತ್ತಾದ್ರೂ ಇನ್ನೂ ನಲವತ್ತು ನಲವತ್ತು ವಯಸ್ಸಿನ ಒಂದು ಚಿರ ಯುವಕನಂತೆ ಎಲ್ಲರೂ ಕೂಡ ಗುಡ್ಡಗಾಡ ಪ್ರದೇಶವನ್ನು ಹತ್ತಾರೆ.
ಏನು ಎರಡು ಹೆಜ್ಜೆ ಮಾಡ್ತಿಲ್ಲ.
ಏನ್ ಸುಳ್ಳು ಹೇಳ್ತೀವೋ, ಈಗ ಇನ್ನು ಇಪ್ಪತ್ತಾರ್ರಿ ಕಣ್ಣೆ ನೋಡಾಕತ್ತಾರ ನನಗ. ಇವನ್ ಮಗಳನ್ನ ಮಾಡ್ಕೊಂತೇನೆ ನಾನು.
ಇವರು ನಮ್ಮ ಮುತ್ತುರಾಜ್ ಪೂಜಾರ್ ಅವರು. ಈ ಯಾರ ಕನ್ಯೆ ಇದ್ರು ಹೇಳ್ರಿ ಅವ್ರಿಗೆ.
Second option, second.
Most eligible ಬ್ಯಾಚುಲರ್ ಅದಾರ.
ಇಲ್ಲೇ ಹಾಕ. ಇಬ್ರು ಅದಾರ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್.
ಹಂಗ ಇವರು ನಮ್ಮ ಜಯರಾಜ್ ಜಯರಾಜ್ ಹಿರೇಮಠ ಅವರು, ಅವರು ನಮ್ಮ ರಾಜು ಐಹೊಳೆ ಅವರು.
ಅವ ಹಾಫ್ ಬ್ಯಾಚುಲರ್, ಅವ ಅರ್ಧ ಬರ್ಧ.
ಮತ್ ನಮ್ಗೇನು ಆಪ್ಷನ್ ಹೇಳಿಲ್ಲ ನಮ್ದ.
ನಿನಗೆ ಆಪ್ಷನ್ ಇಲ್ಲ.
ಸರ ಇವ್ರಿಗೂ ಹಂಗ ನೋಡ್ರಿ ಒಂದು ಚಲೋ ಹೆಣ್ಣು ಹುಡುಗಿ.
ಮಂಜು ಬಿಡು, ಬೇಡ.
ಹಾ ಸರ್, ನಮಸ್ತೆ ಸರ್.
ಹಂಗ ಇಲ್ಲಿ ನಡ್ಕೊಂತ ಬರತ್ತಾರ ನಮ್ಮ ಮಂಜುನಾಥ್ ಅವರು.
ಅವ್ರೇನ್ ಈಗ ಆಪ್ಷನ್ ಉಳಿದಿಲ್ಲ ಅವ್ರದ, ಮುಗ್ದೈತಲ್ಲ.
ಫೈನಾನ್ಸ್ ಫೈನಾನ್ಸರ್ ಅವರು. ಬಾಯ್ ಇಲ್ಲಿ ಬಾಯ್.
ದೋಸ್ತ್ರ, ಫೈನಲಿ ಫೈನಲಿ ಬಂದುರಿಪ್ಪ ವರವಿ ಸಿದ್ದೇಶ್ವರ ದೇವಸ್ಥಾನಕ್ಕ. ಹಂಗ ನೋಡ್ರಿಪ್ಪ, ಫಾಲ್ಸ್ ಎಷ್ಟು ಮಸ್ತ್ ಕಾಣತೈತಿ ವಾಟರ್ ಫಾಲ್ಸ್. ನೀವು ಕೂಡ ಈ ಸೈಡ್ ಸವದತ್ತಿ ಮತ್ತು ಮುನವಳ್ಳಿಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ಬರುವಂತ ವರವಿ ಸಿದ್ದೇಶ್ವರರ ದೇವಸ್ಥಾನ ಯಕ್ಕೇರಿಗೆ ಬಂದ ನೋಡ್ಕೊಂಡೋಗ್ರಿ, ಮಸ್ತ್ ಆಗಿರುವಂತ ಫಾಲ್ಸ್ ಐತಿ.
ಬ್ಯಾಗ್ ಇಲ್ಲೇ ಐತ್ಲೇಪ.
ಕ್ಯಾಚ್.
ನಮಸ್ಕಾರ ನಮಸ್ಕಾರ.
Hi friends.
ಎಷ್ಟು ವರ್ಷ ಅಜ್ಜಾರದ್ದು?
ಇಲ್ಲಿ ಆರನೇ ಶತಮಾನದಾಗ ದೇವಸ್ಥಾನ ನೋಡ್ರಿಪ್ಪ, ಆರನೇ ಶತಮಾನ.
ಹಾಂ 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 ಹಾಂ
ಎಲ್ಲ ಅವಾಗ ಚಾಲುಕ್ಯರ ಕಾಲದಾಗ ಅವರು ದೇವ್ರು ಹೇಳ್ದಂಗೆ ಅವ್ರು ಕೇಳಿ ರಾಜರು ಕೇಳ್ತಿದ್ರು, ರಾಜರು ಹೇಳ್ದಂಗೆ ದೇವ್ರು ಕೇಳ್ತಿದ್ರೆ ಅವಾಗ ಅದಾವ ಇವೆಲ್ಲ.
ಹಾಂ ಹಾಂ
ನೋಡಿ ಏನು ಏನೈತಿ ಸಪೋರ್ಟ್ ಐತಿ ಏನೈತಿ, ಮ್ಯಾಗ ಎಷ್ಟು ನೋಡೈತಿ ನೋಡ್ರಿ, ಇಲ್ಯಾರ ಬಿರುಕೈತಿ ಏನೈತಿ ಹಿಂಗೆ ನಿಂತದ.
ಹಾಂ ಹಾಂ ಹಾಂ.
ಯಾಕ ಪರಮಾತ್ಮ ಸನ್ನಿಧಿ.
ನಿಮ್ಮ ಹೆಸರು ಅಜ್ಜಾರ?
ನಮ್ಮ ಹೆಸರು ಹನುಮಂತ.
ಹನುಮಂತ. ಎಷ್ಟು ವರ್ಷದಿಂದ ಪೂಜೆ ಮಾಡತ್ತೀರಿ ಇಲ್ಲಿ?
ನಾವು ನಲವತ್ತೈದು ವರ್ಷ ಆಯ್ತು
ನಲವತ್ತೈದು ವರ್ಷದಿಂದ.
ಅಲ್ಲಿ ಸೇವೆ ಮಾಡ್ಕೊಂತ ಬರ್ತೀವಿ.
ಹಾಂ ಹಾಂ.
ಸಾಯಂಕಾಲ ಮನೆಗೆ ಹೋಗ್ತೇವೆ.
ಏನು ವಿಶೇಷ ಹೇಳ್ಬೋದ್ರಿ ಇದ್ರ ಬಗ್ಗೆ?
ಏನು ವಿಶೇಷ ಏನಿಲ್ಲ, ಆರನೇ ಶತಮಾನ ದೇವಸ್ಥಾನ. ಇಲ್ಲೇ ಇವರು ಮ್ಯಾರೇಜ್ ಗೀರೇಜ್ ಎಲ್ಲ ಆಗ್ತಾವೆ.
ಹಾಂ, ಬೇಡ್ಕೊಂಡ್ರೆ ಎಲ್ಲ.
ಬರ್ತಾರೆ, ಮುಂದೆ ಅನುಷ್ಠಾನಕ್ಕೆ ಬರ್ತಾರೆ, ಜಪ ಮಾಡೋರು ಬರ್ತಾರೆ, ತಪಸ್ಸುಗಳು ಬರ್ತಾರೆ, ಮುಂದೆ ನಾಗಾ ಸಾಧುಗಳು ಬಂದಿರ್ತಾರಂತ್ರಿ.
ಹಾಂ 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 ಹಾಂ.
ಅವರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೋ ಗೊತ್ತಾಗೋದಿಲ್ಲ.
ಓಕೆ ಓಕೆ ಹಾಂ.
ಹ್ಞೂ ಬಂದಿರ್ತಾರೆ. ಯಾಕಂದ್ರೆ ಇದು ಸಿದ್ಧಿ ಪುರುಷ ಜಾಗ ರೀ.
ಹ್ಞೂ
ಇಲ್ಲೇ ಸಿದ್ಧಾರ್ಥನ ನಡೀತೈತಿನ ಲೋಕಾತ್ ನಡೆಯಂಗಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ ಇಲ್ಲಿ ಕೆಲಸ ನಡೆಯಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಪೂಜಾರಿ ಕರೆಕ್ಟ್ ಆಯ್ತೇನೋ. ನಾವು ಎಪ್ಪತ್ತು ಮಂದಿ ಓದ್ದವ್ರಲ್ಲ, ಬರ್ದವ್ರಲ್ರಿ.
ಕರೆಕ್ಟ್ ಐತಿ.
ಅಲ್ರಿಪ್ಪ, ಹೌದ್ರಿ. ನಾವು ಅಲ್ಲಿ ಓದ್ದವ್ರಲ್ಲ, ಬರ್ದವ್ರಲ್ಲ, ಏನೋ ಒಂದು ಶಿವ ಮಾಡ್ಕೊಂತ ಹಿಂಗ ಮಾಡ್ಕೊಂತ ಹೊಂಟೀವ್ರಿಪ್ಪ.
ಮಾಡ್ಕೊಂತ ಬಂದ್ರಿ ನೀವು ಫಸ್ಟ್ ಅಂತ. ಹಾಂ,
ಇಷ್ಟು ಬರ್ತಾ ಏನೋ ಒಂದು ಶಿವ ಮಾಡ್ಕೊಂತ ಹೊಂಟೀವ್ರಿ.
S S.
ಏನ್ರಿಪ್ಪ ನೀವು ಮಾತಾಡ್ರಿ ಹುಡುಗಿಗೆ.